Good morning Shwetu.
Very good morning. ಇವತ್ತಿನ ಪ್ರೋಗ್ರಾಮ್ ಈಗ ಸ್ಟಾರ್ಟ್ ಮಾಡತ್ತೆ.
ಬಾಳ ಲಘು ಸ್ಟಾರ್ಟ್ ಮಾಡತ್ತೇವಿ ಇವತ್ತ, ಎಂಟು ಗಂಟೆ ಆಗೈತ್ ನೋಡ್ರಿ.
ಹಾ ನಡ್ರಿ, ಇವತ್ತಿನ ದಿನದೊಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನೋಡ್ರಿಪ್ಪ ತೋರ್ಸರಂತ.
Hi, welcome back to my YouTube channel Belagavi Chitte.
ಏನ್ರಿ ಶ್ವೇತಾ ಮೇಡಮ್, ಏನ್ ಮಾಡಕತ್ತೀರಿ?
ಏನಿಲ್ಲ ನೋಡ್ರಿ, ನೆಲ ಒರ್ಸಾತೀನಿ.
ಹಾ ಹಾ ಹಾ
ಹೊಲಸ್ ಭಾಳ ಆಗಿತ್ತ. ಹೆಂಗು ಇವತ್ತು ಶುಕ್ರವಾರ ಐತ್ಲ, ಅದಕ್ಕೆ ನೆಲ ವರ್ಷ ಪೂಜೆ ಮಾಡಿದ್ರ ಅಂತ ಹೇಳಿ ನೆಲ ಒರ್ಸಾತೀನಿ.
ಹ್ಮ್
ಮಳಿನೂ ಈಗ ಕಡಿಮೆ ಐತೆ ಅನ್ಕೊಂಡು ಚಾಲು ಆತ್ ಮತ್ತ.
ಚಾಲು ಐತೆ ಐತ್ ಮಳಿ ಒಟ್ಟ ಬಂದ್ ಆಗೇ ಇಲ್ಲ.
ಏನ್ ಮಾಡತ್ತಾಳಕ್ಕಿ?
ಇಲ್ಲಿ ನೋಡಿ, ಇಲ್ಲಿ ನನ್ ಮೇಲೆ ಹತ್ ಕೂತ್ ನನ್ ಇಲ್ಲಿ ಕೂದ್ಲ ನೋಡಿ,
ಅಯ್ಯೇ, ಎಷ್ಟ್ ಕಿತ್ತಾವಡುವೆ ಹಂಗ ಕೀಳ್ಬಾರ್ದಪ್ಪ, ಹಾಕೆ ತಪ್ಪಾಗ. ಏನ ಸಾರಿ ಅಪ್ಪ.
ಬಡ್ಡಿ ಸಮೇತ ಕಿತ್ತು ಬಂದ ನೋಡು. ಇತ್ತು ಹೊರಗ್ ಚಲ್ ಬಿಡು.
ಹ್ಮ್ ನೋಡ್ರಿ, ದೇವ್ರದ್ದು ಪೂಜೆನೂ ಆತ. ನಮ್ಮ ಸ್ಪರ್ಶ ಅವರು ಇಲ್ಲೇ ಅಭ್ಯಾಸ ಮಾಡ್ಕೋತ ಕೂತಾರ. ಇವರು ತಮ್ಮ ಕೆಲ್ಸಾನ ಸ್ಟಾರ್ಟ್ ಮಾಡ್ಕೊಂಡಾರ ನೋಡ್ರಿ. ರೆಡಿಯಾಗಿ ಹೊಂಟೇವಿ ಈಗ. ನಾನ, ಇವ್ರು ಮತ್ತ ನಮ್ಮ ಸ್ಪರ್ಶ ಅಲ್ಲೇ ಅಪೇಕ್ಷಾ ಮತ್ತ ಮಮ್ಮಿ ನಿಂತಾರ, ಅವ್ರಿಗೂ ಕರ್ಕೊಂಡ್ ಹೊಂಟೇವಿ.
ಹ್ಮ್
ಒಂದ ಫಂಕ್ಷನ್ ಐತಿ, ನೇಮಿಂಗ್ ಸೆರೆಮನಿ, ಸೊ ಹಿಂಗಾಗಿ ಹೊಂಟೇವಿ. ನಡ್ರಿ ಹೋಗ್ ಬರೋಣಂತ. ಎಷ್ಟು ಜೋರ್ ಬಂತ್ ನೋಡ್ರಿ. ಅವಾಗ ಇಲ್ಲಿಯೂ ನೀರ್ ನಿಂದಿರ್ತಿತ್ತಲ್ಲ ಹೊಲ್ದಾಗ, ಈಗ ನಿಂತಿಲ್ಲ ನೋಡ್ರಿ.
ನೀರ್ ಐತ್ ನೋಡ ಯವ್ವ ಚಂದಾಗೆ.
ಅಂದ್ರ ಅಷ್ಟಿಲ್ಲ ಅವಾಗ.
ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡಲ್ ಮೂರ್ ಮಂದಿ ಹೆಣ್ಮಕ್ಳನ್ನ ನೋಡಲ್ ನೋಡಲ್ಲ ಅವ್ರ ಸರ್ಕಸ್ ನೋಡ, ಛತ್ರಿ ಹಿಡ್ಕೊಂಡ್ ನೋಡಲ್ಲ ಒಂಚೂರ ನೋಡ ಹೆಣ್ಮಕ್ಳನ್ನ ನೋಡ್. ನೀರ್ ಇಲ್ಲ ನಿಂತೈತ್ ನೋಡು,
ಓ ನೀರ್ ನೋಡ್ರಿ, ಓ ಸಮುದ್ರ ಆಗೈತಿ.
ಈಜಾಡ್ ಬರೋ ಮತ್ತೆ ಎಣ್ಣೆ ಎರಡು ಸೈಡ್ ಹಂಗ ಐತಿ. ನೋಡಲ್ಲ, ಛತ್ರಿ ಉಲ್ಟಾ ಆಗೈತ್ ನೋಡ್. ಶೋನು ನಿನ್ ಬಡ್ಡೆಗೂ ಹಿಂಗ ಮಾಡಿದ್ವಿ ನಾವು. ನೋಡ್ರಿ, ನಮ್ ಸಬ್ಸ್ಕ್ರೈಬರ್ಸ್ ಸಿಕ್ಕಾರ ಇದೀಗ. ನನ್ನ ಫ್ರೆಂಡ್ ಹತ್ರ ಭೇಟಿ ಆದ್ವಿ, ಅವ ಅಲ್ಲಿ ಹೋದ ವಾಪಸ್.
ಕೊಟ್ ಬಂದ್ವಿ.
ಆಯಾರ ಗಿಫ್ಟ್ ಕೊಟ್ಟು ಬಂದ್ವಿ. ಈಗ ಹೊಳ್ಳೆ ಮನಿ ಕಡೆ ಹೋಗೋಣ ಅಂತ ಊಟಾನು ಮಾಡ್ಕೊಂಡ್ವಿ. ನಡ್ರಿ ಹೋಗೋಣ.
ದೇವಾಂಶ್ ಹೆಸರು, ಇನ್ನೊಂದ್ ಪಾಪನ ಹೆಸರು ಸಮರ್.
ದೇವಾಂಶ ಅಂತ ಅವನ ಹೆಸರು ಚಂದ ಐತಲ್ಲ, ದೇವಾಂಶ ಸಮರ್ಥ.
ಅಪ್ಪಿ ಗಣಪತಿ ಮೂರೇ ಒಂದು.
ಇಲ್ಲೆಲ್ಲ ಸಮ ಐತ್ ನೋಡ್ ಶ್ವೇತ, ನಾಲಾಗ ಹೆಂಗ್ ಕುಸ್ತೈತ್ ನೋಡೋದು, ಕಲ್ಲೆಲ್ಲ ಹೆಂಗ್ ಕೆಳಗ್ ಹೋಗ್ಯಾವ ನೋಡು.
ಹಾ ಹಾ ಕರೆಕ್ಟ್, ಹೌದು. ಅಯ್ಯೇ ನೀರ್ ನೋಡ್ರಿ, ನಮ್ ಸ್ಪರ್ಶ ನಿಲ್ಸಿದ್ರ ಅಲ್ಲಿ ಹೋಗಿ ಡಬಲ್ ಡಬಲ್ ಮಾಡ್ತಾ.
ಸ್ವಿಮ್ಮಿಂಗ್ ಮಾಡೇ ಬರ್ತಾಳೆ ಆಕಿ, ಇಳಿಸ್ತೇನೆ.
ಅಪ್ಪಿ ನೋಡ್ತಿ? ಬಾ ಮಾ ನೋಡ್ ಬಾ, ಮಾ ನೋಡ್ ಬಾ, ಮಾ ಮಾ ಕಡೆ ಅಂತಿರ್ತಿಲ್ಲ, ಮಾ ನೋಡ್ ಬಾ. ರೇ ಗುಡಿ ಎಷ್ಟ ನೀರ್ ನೀರಾಗೈತಿ, ಇಲ್ಲೆಲ್ಲ ನೀರ್ ತುಂಬ್ಕೊಂಡೈತಿ. ಗಣಪತಿ ಗುಡಿ ಐತಿ ಒಳಗ್ತನ. ಅಪ್ಪಿ ಎಲ್ ನೋಡತಿ?
ಹಾ ಬಾ ಹೋಗ ಬೇಡಪ್ಪ, ನೋಡಲ್ ನೀರ್ ಹೊಲ್ಸದಾವ,
ಕೋರಿ ಹುಳ, ಕೋರಿ ಹುಳ.
ಇಳಿಬೇಡ.
ಏಯ್ ನೋಡಲ್ಲಿ ಕೋರಿ ಹುಳ ಮೇಲೆ.
ನೋಡಲ್ ಕೋರಿ ಹುಳ ಎಷ್ಟದ, ಹಂಗ ನೋಡೋದು, ದೂರ ನಿಂತ್ ನೋಡೋದು. ಅಯ್ಯ ಏನಿದು ಮಳಿ ಫುಲ್ ಜೋರ್ ಐತಲ್ಲ.
ಶ್ವೇತಾ ನೋಡಲ್ಲಿ ಮಳಿ ನೋಡು,
ಕ್ಯಾಮ್ರಾದಾಗ ಅಷ್ಟ್ ಗೊತ್ತಾಗಂಗಿಲ್ಲ, ಬಟ್ ಬಾಳ ಇಲ್ಲಿ ನಿಂತಾಗ ಜೋರ್ ಐತಿ.
ಇಲ್ಲಿ ನೋಡು, ಅವ್ರ ಮನೆಗ್ ತೋರಿಸ್ ಗೊತ್ತಾಕತ್ತೆ.
ಹಾ ಗೊತ್ತಾಕೈತಿ.
ಇಲ್ಲಿ ನೋಡ್ರಿ ಇಲ್ಲಿ ಮುಂದ ಯಾ ರೇಂಜಿಗೆ ಮಳಿ, ಯಪ್ಪ ಯಪ್ಪ. ಅಯ್ಯೋ ನೀರ್ ತುಂಬಾಕತ್ತೇನ್ ಮುಂದ,
ಇಲ್ಲ ಹರ್ದ್ ಹೋಕೈತಿ. ಇಷ್ಟ್ ದಿನ ಇಷ್ಟ್ ದಿನಾನ ತುಂಬಿಲ್ಲ, ಈಗೇನ್ ತುಂಬತೈತಿ.
ಭಾಳ ಮಳೆ ಆಯ್ತಪ್ಪ ಈ ಸತಿ.
ಇದು ಶೀ ಮಾಡ್ತೈತಿ ಅದ್ರ
ಏ ನಡಿ ಸೀಮಾ ನಡಿ, ಭಾಳ ಜೋರತ್ ಮಳೆ ಹೆವಿ.
ಬಾಳ ಜೋರಾಗೈತಿ. ನಾಳೆ ಒಂದಿನ ಸೂಟಿನಾಕ ಹಂಡ್ರೆಡ್ ಪರ್ಸೆಂಟ್.
ಅಲ್ಲಿ ನೋಡ ನಾಯಿ ಹೆಂಗ್ ಮುಕ್ಕೊಂಡೈತಿ, ಅಲ್ಲಿ ತಪ್ಪೆ ಒಂದ್ ಮುಕ್ಕೊಂಡೈತಿ, ಅಲ್ಲೊಂದ್ ಮುಕ್ಕೊಂಡೈತಿ. ಎರಡು.
ಹ್ಮ್ ಹೌದು. ಇದು ತಬ್ಲಾ ಬರ್ಸೋದ್ ನೋಡಿ, ಯಾಕಿನೂ ಬರ್ಸಾತವ್ರ. ಹ್ಮ್ ಬರ್ಸಪ್ಪಿ,
ಏನ್ ನಿಮ್ಮ ಅಕ್ಕನ್ ತಬ್ಲಾರ ಬಾರ್ಸೋಗ ಬಾಂಡೆ ಬಾರಿಸ್ತಿಲ್ಲ
ಕೊಡಂಗಿಲ್ಲ ಅಕ್ಕಿ ಅವ್ರ ಅಕ್ಕ.
ನೋಡ್ರಿ, ಅದನ್ನ ಬಿಟ್ಟು ಬರ್ರಿ ಅಲ್ಲಿ, ನನ್ನ ಬಿಟ್ಟು ಬರ್ರಿ ಅಲ್ಲೇ, ನಾ ಪೇಂಟ್ ಪಟ್ಟಿಗೆ ಬಾರ್ಸೋದ್ ಕಲಿತೇನೆ.
ಬರ್ಸಪ್ಪಿ. ಹ್ಮ್ ಬರ್ಸ ಬರ್ಸ್, ಕೆಳಗ್ ಕೂತ್ ಬರ್ಸ, ಎದ್ ನಿಂತ ಬರ್ಸ ಆಕಿ.
ಅದ ಅದ ಅದೇ.
ಹಿಂಗ್ ಕಟ್ಬೇಕಲ್ಲ. ಬರ್ಸ, ಕಟ್ತೇನ್ ಬಾ ಇಲ್ಲಿ.
ಶೂ ಮಾಡ್ಕೊ.
ಅಪ್ಪಿ ಕೊಪ್ಪಿ ನೋಡ್ಬಾ ಎದ್ದೇಳ, ಕೊಪ್ಪಿ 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 ನೋಡ್ಬಾ ಎದ್ದೇಳ, ಲಘು ನೋಡು, ಓಡು ಓಡು.
ಹಾಕಿ ಚಡ್ಯಾಗ.
ಹಾ ಇಲ್ರಿ, ಅಯ್ಯೋ ಸಣ್ಣದೈತಿ ಚಿಂಟು.
ಹ್ಮ್ ಬಿಡ.
ಬಸ್ ಹೆಂಗ್ ಮಾಡತೈತಿ?
ಏನ್ ನೋಡಕತ್ತೈತ ಅದ?
ಇಲ್ಲಿ ಐತಿ ಕೊಪ್ಪಿ.
ಹೌದಪ್ಪ,
ಅಕ್ಕಿ ಏನಾಕತ್ತವಳು, ಏನ್ ಮಾಡಾಕತೈತಿ ನೋಡು.
ಥಂಡಿ ಹತ್ತೈತದ.
ಬಾಪ ಒಳಗ ಒಳಗ್ ಬರ್ತೈತ್ ಬಾದ, ಒಳಗ್ ಬರ್ತೈತ್ ಬಾದ. Pizza, home made pizza.
This is Indian pizza, home made pizza,
ಒಂದ್ ಸಾಕು. ಬಿಸಿ ಐತಪ್ಪಿ, ಬಿಸಿ ಐತಿ ಸೋನು, ಬಿಸಿ ಐತಿ ನೋಡ್ರಿ.
full ಬಿಸಿ.
ನಮ್ ಸ್ಪರ್ಶ ಏ ಬರೀ ಆತಾಳ. ಹ್ಮ್ ಬರೀಯಪ್ಪ,
ಹಾಂ, ಇನ್ನೊಂದು ಈಚೆ ಕಡೆ ಮಾಡಿ. ಇಲ್ಲ ಇಲ್ಲ, ಅಲ್ಲೆಲ್ಲ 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 ಹಿಂಗೆ.
ಹೇಳಿ ದೊಡ್ಡದು ಹೇಳಿ ಸ್ವಲ್ಪ.
ಹಾಂ, ದೊಡ್ಡದು. ಆಮೇಲೆ ಇಲ್ಲಿ ಹಿಡ್ಕೊ, ಗಟ್ಟಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಅಲ್ಲಿ ಹಿಡ್ಕೊ, ಇಲ್ಲಿ ಇದನ್ನ ಹಿಡ್ಕೊ. ಇನ್ನೊಂದು ಬರುತ್ತೆ.
ಅಳ್ಕೇಶ ಬರೈತಿ.
ಹ್ಞೂ ಹ್ಞೂ ಬರ್ರಿ, ಗಟ್ಟಿ ಹಿಡ್ಕೊ, ಅದನ್ನು ಓಡ್ತದ.
ಏಯ್ ಆ ಕೈಲಲ್ಲ
ಹ್ಞೂ ಏ ಈ.
ಬಾಬಾ ಒಂದು.
ಬಾಬು ಬಂದೈತಿ, ಇಳಿ ಲಘು ಇಳಿ, ನಡಿ ಹೋಗೋಣ. ನೋಡ್ರಿ ಇಲ್ಲ ಅವರಪ್ಪ ಮೆಡಿಕಲ್ ಸ್ಟೋರಿಗೆ ಹೋಗ್ಯಾರ. ಒಳಗ ನಿಂದರ್ವ ಅಂದ್ರ ನಿಂದ್ರಾಕ್ತಾ ಇರ್ಲ. ಅಪ್ಪಿ ಕಡ್ದಿತ್ತ ಅದ ಸೋನು. ಏಯ್ ಆತ ಸ್ಪರ್ಶು ಎಲ್ಲಿ ಬಂದಿ?
ಇದು ಇದು ಇದು
ಯಾವ್ದ ಇದ? ಅವ್ವ ಲೇ ಕಣ್ಣು ಹೆಂಗ್ ಕಾಣಸ್ ನಮ್ ಸ್ಪರ್ಶ ಅಂದ.
ಇದನ್ನ ಇದನ್ನ
ಯಾವ್ದ ಇದ? ಅಲ್ಲೇ ಅಪ್ಪ ಅಂಗಡಿಗೆ ಹೋಗ್ಯಾರ ನಿಂಗ ಚಾಕ್ ಪೀಸ್ ತರಾಕ, ಆಮೇಲೆ ಶಾಂಪೂ ತರಾಕ.
ಹ್ಮ್
ಹೌದಿಲ್ಲ? ನಿಂಗೇನ್ ಕೊಡ್ಸಿದ್ರಪ್ಪ ತೋರ್ಸು. ನಿಂಗೇನ್ ಕೊಡ್ಸಿದ್ರಪ್ಪ?
ಇದು ಕೊಟ್ಟಿಲ್ಲ.
ಅದನ್ ಕೊಡ್ಸಿದ್ರ ಮನಿಗ್ ಹೋಗಿ ತಿನ್ನೋದಪ್ಪ, ಈಗ ತಿನ್ಬಾರ್ದು. ಓಕೆ ಓಕೆ ಬಂಗಾರಿ.
ಓಕೆ ಇದನ್ನ
ಇದ ಟಿಕ್ ಟ್ಯಾಕ್.
ಹ್ಮ್ ಇದು ಇದು ಇದು
ಏನದ? Tic tac tic tac. Okay.
The next day.
Good morning ಇಬ್ಬರಿಗೂ.
Very good morning.
ಕೂತಿದ್ದಪ್ಪ.
Good morning good morning ಸ್ಪರ್ಶಕ್ಕ, ಏನ್ ಮಾಡಾಕತ್ತೀರಿ?
ಗಾಡಿ ಅಡತಾಳ ಬೆಳಿಗ್ಗೆ ಎದ್ದು ಕೂಡ್ಲೆ ಆಕಿ.
ಹಾ
ಮಳಿ ಸ್ವಲ್ಪ ಕಡಿಮೆ ಆಗೈತಿ.
ಹಾ
ಇವತ್ತು ಸಹಿತ ಸೂಟಿ ಐತಿ ಸಾಲಿ. ನೋಡು ನಡ್ರಿ ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೇತಿ ಅಂತ.
ನಡ್ರಪ್ಪ ತೋರ್ಸೋರಂತ. ಇವತ್ತಂತ ಡೇ ಅಂತೂ ಭಯಂಕರ ಹೆಕ್ಟಿಕ್ ಐತಿ, ಯಾಕಂದ್ರೆ ಕೆಲ್ಸಗಳು ಭಾಳ ಅದಾವ ಇವತ್ತ. ಸೊ ನೋಡೋಣಂತ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಂತ ನಿಮಗೆ ತೋರಿಸ್ತೇವೆ. ಯಾರೇ ನೋಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೋರಿ. ನಡ್ರಿ ಇಂಟ್ರೋ ಮುಗಿಯೋದ್ರಾಗ ಬಡ ಬಡ ವಿಡಿಯೋಗ ಲೈಕ್ ಕಮೆಂಟ್ ಎಲ್ಲ ಬರ್ಲಿ. ಆಯ್ತಾ?
ಹಾ
ಆ ಲಘು ರೆಡಿ ಆಗ.
ಯಾಕ?
ಇಲ್ಲ ಒಂದ್ ಸ್ವಲ್ಪ ಇದನ್ನ ತಗೊಂಬ ನೋಡಿ,
ಏನ್
ಒಂದ್ ಎಲೆಕ್ಟ್ರಿಕ್ ಬೋರ್ಡ್ ತರಪ್ಪ.
ಯಾಕ?
ಏ ಏನ್ ಯಾಕ ಅಂತಂದ್ರೆ ಏನ್ ನಿಂದ ಏನು ಏನ್ ಲ್ಯಾಂಗ್ವೇಜ್ ಏನ್ ನಿಂದ್ ಮಾತಾಡೋದೇನಿದೆ?
ಯಾಕೆ ಯಾಕೆ ಯಾಕೆ
ಯಾಕ ಸೊಕ್ಕಿ ಬಂದೇನ? ಆ
ಎಲ್ಲೈತಿ ಸೊಕ್ಕ ಅಂದ್ರ ಹಂಗಂದ್ರ
ನಡಿ, ಅದ ಕಂಪ್ಯೂಟರ್ಕ ಇದು ಲ್ಯಾಪ್ಟಾಪಿಗೆ ಒಂದು ಈಗ ಇಲ್ಲ ಐತಿ, ಇಲ್ಲ ಐತಿ ಬಾ ತೋರಿಸ್.
ಓ ಇಲ್ಲ ಐತೆ ಅದ್ನ ಅದಕ್ಕೆ ಕೇಳತ್ತೇನೆ. ಇಲ್ಲಿ ತೆಗೆದಿಟ್ಟಾರ ಇಷ್ಟ ದಿನ ಏನಂದ್ರೆ ಇದನ್ನ ಯೂಸ್ ಮಾಡ್ಕೋತೇನೆ ಅದಕ್ಕೆ ಹಚ್ಚಿ ಅಂದ್ರ ಆತು ಬಿಡಪ್ಪ ಹಂಗಾರ.
ಅದ ಏನಾಗೈತಿ ಗೊತ್ತ, ಬಾಳ ಹಳೇದಾಗೈತಿ.
ಹ್ಮ್
ಅದ್ರ ಪ್ಲಗ್ಗಳು ಲೂಸ್ ಕುಂಡಿರ್ತಾವ, ಲೂಸ್ ಕನೆಕ್ಷನ್ ಆಗತ್ತದ. ಮತ್ತೆ ಈಗ ನೋಡಿ ಇಲ್ಲಿ ರೌಂಡ್ರ ಹಚ್ಚನ್ ಜುಗಾಡ್ ಮಾಡಿ ಇದೇನಾಗತ್ತೈತಿ ಗೊತ್ತಾ, ನಿಂಗೆ ಹೋಗೋ ಬರೋ ಮುಂದೆ ಹಿಂಗ್ ಬಡಿಯಾಗತ್ತಿಲ್ಲ ಅದು.
ಹ್ಮ್ ಹ್ಮ್ ಅಲ್ಲ ಈಗ ಅಲ್ಲಾದ್ರೂ ಬೋರ್ಡ್ ಹಚ್ಚಿದ್ರ ನೀವು ವೈರ್ ತಗೊಳಬೇಕಿಲ್ಲ?
ಇಲ್ಲ, ಇಲ್ಲಿ ಒಳಗ್ ಹಚ್ಚಂಗಿಲ್ಲ ಬೋರ್ಡ್, ಇದ್ರ ಒಳಗ್ ಹಚ್ತೇನಿ.
ಹ್ಮ್ ಹ್ಮ್ ಅದ್ರೊಳಗೆ ಹಚ್ತೀಯ? ಕರೆಂಟ್ ಎಲ್ಲಿಂದ ತಗೋತೀರ ಅಲ್ಲಿಗೆ?
ಕರೆಂಟ್ ಹಿಂಗ ಜೋತ್ ಬಿಟ್ಟ ತಗೊಳದ, ಆದ್ರೆ ಇದು ಅಡ್ಡಾಡ ಮುಂದೆ ಹತ್ತಾದೈತಿ, ಇದು ಸರಿ ಕೊಂಡ್ರವಲ್ತ, ಅಲ್ಲಿ ಬಾಳ ಕನೆಕ್ಷನ್ ಬೇಕು.
ಹಾ ಮತ್ತ ಓ
ಏ ಬಾರೋ ಬೈ, ಹೋಗೋಣ ಬಾ, ನೀ ರೆಡಿನದಿ ಬಾ, ಚಂದದಿ ಬಾ. ಹ್ಮ್
ಒಟ್ಟ ಏನ್ರ ಒಂದ್ ನೆಪ ಮಾಡಿ ಒಟ್ಟ ರೊಕ್ಕ ಹೆಂಗ್ ಹಾರ್ಸೋದು ಅಂತ ಹೇಳಿ ವಿಚಾರ ಮಾಡ್ತಿರ್ತಾರ ನೋಡ್ರಿ.
ಬಾ ಬಾ ಬಾ, ನನ್ ಗುಬ್ಬಿ ಬರ್ಬೇಕು. ಏ ನಿನ್ ಮೊಬೈಲ್ ತಗೋ ಮತ್ತ, ರೊಕ್ಕ ಅದ್ರಾಗ ಇಟ್ಟೆನ ಎಲ್ಲ ತಗೋ, ಅದ್ರಾಗ ರೊಕ್ಕ ಎಲ್ಲ ತೆಗೆ ಬಿಡ ರೊಕ್ಕ.
ಹೌದು ಬ್ಯಾಡ, ನಾನು ಮೊಬೈಲ್ ನಿಮ್ ನಿಮ್ ಫೋನ್ ಐತ್ ತಗೋರಿ. ನಿಮ್ ಫೋನ್ ಆಗಿದ್ರ ತಗೋ, ನಿಮ್ ಫೋನ್ ಆಗಿದ್ರ ತಗೋ.
ಸರಿ ಅಂತ
ಅಂಟಿರಿ ಅಂತ
ಅಂತೀರಿ ಅಂತ.
ಅಂಟಿರಿ ಅಂತ. ವೈರ್ ಕನೆಕ್ಷನ್ ಕೊಡಾಕ ಇದನ್ನ ಓಪನ್ ಮಾಡಿ ನೋಡಿ ಇದು ಹೆಂಗೈತಿ ನೋಡ್ಕೊಂಡು ಆಮೇಲೆ ಇವ್ರು ಅದನ್ನ ಕನೆಕ್ಷನ್ ಕೊಡೋರಂತ ಇಲ್ಲೆಲ್ಲ ಹರಿವಿ ಹಂಚ್ ಮಾಡ್ಯಾರ. ಇದೇ ಇರ್ಬೇಕು ವಾಸನೆ, ಹಸಿ ಆಗೈತಲ್ಲ ಇದು.
ಇಲ್ಲ ಹಸಿ ಕರೆ ವಾಸನೆ ಇಲ್ಲ ಅದು.
ಹ್ಮ್
ಅಲ್ಲಿ ಮುದ್ದೆ ಬಿದ್ದೈತೆ ನೋಡ, ಅದು ಅರ್ಬಿ ಇಡ್ಬೇಕು ನೆಲ ಒರ್ಸೋದು.
ಅದು ಒಣಗಿದ್ದೈತಿ, ಚೊಕ್ಕ ಒಣಗಿಸಿಟ್ಟು ಅರ್ಬಿ ಹಾಕಕ್ಕೆ ಜಾಗಿಲ್ಲ, ಏನು ಮಾಡ್ಬೇಕು?
ಏನ್ ವಾಸನೆ ಮಾಡತೈತಿ? ಅಯ್ಯ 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 ಅಯ್ಯ, ಕಿರಿಕಿರಿ ನಿಂದು ಕೆರೆನ ಅಡ್ಗೆ ಹಾಕಕ್ ಜಾಗಿಲ್ಲ, ಅರ್ಬಿ ಹಾಕಕ್ಕ. ಅದ್ರದೊಂದು ವ್ಯವಸ್ಥೆ ಮಾಡಿಸ್ತೇನೆ ತಡಿ.
ಮಾಡಿಸ್ರಿ ಮಾಡಿಸ್ರಿ, ಯಾವಾಗ ಮಾಡಿಸ್ರಿ?
ಮಾಡಿಸ್ತೇನೆ ಇನ್ the sense ಮಾಡ್ತೇನೆ.
ಓಕೆ. ಇಲ್ಲ ಇವ್ರಿಗೆ ಅನ್ನ ಸಾರ ಉಪ್ಪಿನಕಾಯಿ ತಂದೇನಿ, ಊಟ ಮಾಡ್ರಿಪ್ಪ ಅಂದ್ರೆ ಇದನ್ನ ಹಿಡ್ಕೊಂಡ್ ಕೂತ್ ಬಿಟ್ಟಾರ ಇವತ್ತ ಒಂದು ಮುಂಜಾನಿಂದ.
ಅಪ್ಪಿ ಊಟ ಮಾಡಿಸ್ಲ ಹೆಂಗೆ ತಂದಿ ಭಾಳ ದಿವಸ ಆದ್ಮೇಲೆ.
ಹಾಂ ಗೊತ್ತಿತ್ತು. ಹ್ಞೂ, ಭಾಳ ದಿನ ಆದಮೇಲೆ ಊಟ ಮಾಡಿಸ್ತೀರಿ.
ಹ್ಞೂ, ಊಟ ಮಾಡ.
ಓಕೆ.
ಲವ್ you ಬಂಗಾರ.
ನೋಡ್ರಿ, ಬಿಸಿ ಬಿಸಿ ಅನ್ನ ಸಾರು ಐತಿ, ಬಿಸಿ ಬಿಸಿ.
ಕೈ ತುತ್ತು ಕೊಡು ನಂಗೆ.
ಓಕೆ, ಕೈ ತುತ್ತಂದ್ರೆ ಕೈಯಾಗ ಇಸ್ಕೋಬೇಕು, ಬಾಯ್ ತುತ್ತು ಬಾಯ್ ತುತ್ತಂದ್ರೆ ಬಾಯ್.
ಬಾಯಿ ತುತ್ತು ಕೊಡು. ಕೈಲೇ ಬಾಯಿ ತುತ್ತು ಕೊಡು.
ಓಕೆ ರೀ, ಆತ ಸ್ಟಾರ್ಟ.
ಹ್ಞೂ. ಸ್ಟಾರ್ಟ್ ಆತ. ಟೆಸ್ಟರ್ ಎಲ್ಲತ್ತ
ಈ ಇದು ಅಲ್ಲಿಟ್ಟೆ ನೋಡ್ರಿ. ಹಾಂ,
ಈ ಹೂ ಮಾಡತ್ತೇವೆ.
ಇಷ್ಟೊತ್ತನ ಓಡಾಡಿ ಓಡಾಡಿ ಸುಸ್ತದ, ಅದಕ್ಕೆ ಕೂತೇನೆ.
ಏನು ಮಾತಾಡ?
ನಿಮ್ಮ ಜೊತೆ ಓಡಾಡೋದು ಮತ್ತೆ ನಿಮ್ಮ ಕೈಯಾಗೆಲ್ಲ ಸಾಮಾನು ಕೊಡು. ಏ ಕರೆಂಟ ಬರಲಿಲ್ಲ
ಫಸ್ಟ್ ಅರ್ಥಿಂಗ್ ಚೆಕ್ ಮಾಡತ್ತೇನೆ, ಕರೆಂಟ್ ಲೀಕೇಜ್ ಐತೇನಂತೆ. ಇಲ್ಲ.
ಎಲ್ಲ ಕರೆಕ್ಟ್ ಐತಿಲ್ಲ?
ಹ್ಞೂ.
ಹ್ಞೂ ಬಿಡ್ರಿ, ಮತ್ತೆ ಯಾಕೆ ಸ್ವಿಚ್ ಹಾಕಿ ನೋಡ್ರಿ ಈಗ.
ಬರಬಾರ್ದು ಹಿಂಗೆ ಕರೆಂಟ್.
ಬರಬಾರ್ದ?
ಹ್ಞೂ ಹ್ಞೂ.
ಹೌದಾ? ರಾಂಗ್ ಆಗೈತೇನ ಏನ್ರ?
ಇದ್ರ ಒಳಗೆ ರಾಂಗ್ ಐತೇನು?
ನೋಡ್ರಿ, ಇಲ್ಲೇ ಒಂದು ವೈರ್ ಅಷ್ಟೇ ಹಿಂದೆ ಮುಂದೆ ಹಾಕಿದ್ರು. ಸೊ ಈಗ ಅದನ್ನ ವಾಪಸ್ ಕರೆಕ್ಟಾಗಿ ಮಾಡತ್ತಾರ.
ಹ್ಞೂ, ಇದ್ರಾಗೂ ಹಿಂದೆ ಮುಂದೆ ಆಗಿತ್ತ, ಅಲ್ಲಿ ಸ್ವಿಚ್ನಾಗೂ ಹಿಂದೆ ಮುಂದೆ ಹಾಕಿದ್ನಿ.
ಮಾಡಿ ಅದನ್ನು ನೀವು ಹಾಕಿದ್ರೇನ?
ಅದನ್ನು ನಾನು ಹಾಕಿದ್ದು, ಭಾಳ ದಿವಸ ಹಿಂದೆ ಹಾಕಿದ್ದು.
ಹ್ಞೂ
ನನಗೆ ಅಷ್ಟೇ ಮಾಡ್ಬೇಕು ಹೆಂಗೆ ಅನ್ನೋದು ಗುರ್ತೈತಿ, ಅಕ್ಯುರೇಟ್ ಯಾವ ವೈರ್ ಎಲ್ಲ ಅಂತ ಗುರ್ತಿಲ್ಲ.
ಬಟ್
ಒಟ್ಟು ನಂದೇನ ಸರ್ಕಿಟ್ ಕಂಪ್ಲೀಟ್ ಆಗೋದು ಒಂದೇ ಕೆಲಸ ನೋಡ್ತಿರ್ತೇನೆ ನಾನು.
ಹ್ಞೂ ಹ್ಞೂ
ಅದು ಮತ್ತೆ ಅಣ್ಣ ಫೋನ್ ಹಚ್ಚಿ ನನಗೆ, ಅಣ್ಣಗೆ ಫೋಟೋ ಕಳ್ಸಿದ್ನೆ ನಾನು, ಇದು ಹಿಂಗೆ ಮಾಡಪ್ಪಿ ಅಂತಂದ್ರೆ ಸರಿ ರೀ ಅಣ್ಣಾರ ಅಂತನ್ನಿ.
ಹ್ಞೂ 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 ಹ್ಞೂ
ಅದಷ್ಟೇ ಈಗ ಚೇಂಜ್ ಮಾಡ್ಕೊತೇನೆ.
ಮಾಡ್ರಿ ಮಾಡ್ರಿ.
ಅದಷ್ಟೇ ಆಗ್ಬಿಟ್ರೆ ಆತ.
ಆತು, ಎಲ್ಲ ಕೆಲಸ ಬಿಟ್ಕೊಂಡು ಕೂತಾರ ನೋಡಿ ಈಗ ಇದನ್ನು ಮಾಡಕ್ಕೆ.
ಇವತ್ತು ಲಾಗ್ ಬರ ಇವತ್ತು ಲಾಗ್ ಹಾಕಂಗಿತ್ತಿಲ್ಲ.
ಮಾಡಿ ನೋಡೋಣ, ಟೈಮ್ ಸಿಕ್ತಂದ್ರೆ ಹಾಕೋರಂತ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ.
ನೋಡು ಏನಾಕೈತಿ. ಗುಡಿಗಂತೂ ಹೋಗಿ ಬಂದ್ವಿ. ಈಗ ನಮ್ಮ ಸ್ಪರ್ಶ ಅವರು ಮಧ್ಯಾಹ್ನ ಮಲ್ಕೊಂಡಿದ್ದಿಲ್ಲ, ಹಂಗಾಗಿ ಮಲ್ಕೊಂಡ್ಬಿಟ್ಲಕ್ಕ. ಈಗ ಈಗ ಸ್ವಲ್ಪ ಶಾಪಿಂಗ್ ಐತಿ ನಡ್ರಿ, ಶಾಪಿಂಗ್ ಮುಗಿಸ್ಕೊಂಡ್ ಬರೋಣ ಅಂತ.